ಫಸ್ಟು ತನಿಖೆ ಆಗಲಿ. ಈಗ ತನಿಖೆ ಆಗಿ ಒಂದೆರಡು ದಿನದಲ್ಲೇ ಅದರ ರಿಪೋರ್ಟ್ ಬಂದೇ ಬರ್ತದೆ. ಅದಾದ್ಮೇಲೆ ನಮ್ಮ ಪಾರ್ಟಿ ರಿಯಾಕ್ಷನ್ಸ್ ಅನ್ನ ನಾವು ಮಾಡ್ತೀವಿ. ಈಗ ತನಿಖೆ ಅಂತೂ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಗೋಲ್ಡ್ ತಗೊಂಡಿರೋದು ನಿಜ, ಕರ್ನಾಟಕಕ್ಕೆ ಬಂದಿರೋದು ನಿಜ, ಅದು ಯಾರ್ಯಾರ ಮನೆ ಬಾಗಿಲ್ಗೆ ಹೋಗಿದೆ ಅದನ್ನ ಪತ್ತೆ ಹಚ್ಚಬೇಕು. ಆಮೇಲೆ ನಾವು ಅದ್ರ ಮೇಲೆ ಕ್ರಮ ಆಗಬೇಕು ಅನ್ನೋ ಒತ್ತಡವನ್ನ ನಾನು ಸರ್ಕಾರದ ಮೇಲೆ ಏರ್ತೀನಿ.
ಈ ಲಿಂಕ್ಗಳೇನಿದೆ ಅಂತ ನನಗೆ ಗೊತ್ತಿಲ್ಲ. ಈಗ ಕೆಲವು ಸಾರಿ ಕೆಲವು ವಿಷಯಗಳು ಬಂದಾಗ ಒಂದೊಂದು ಈ ರೀತಿ ಹೇಳ್ತಕ್ಕಂಥದ್ದು ಇದೆ. ಅದು ಸತ್ಯವೇ ಅಸತ್ಯವೇ ನನಗೆ ಗೊತ್ತಿಲ್ಲ. ಅದರಿಂದಾಗಿ ನಾನು ಆ ಹಿಂದೆ ಹೋಗಿ ಮಾತಾಡೋದಿಲ್ಲ. ಇವತ್ತೇನಾಗಿದೆ, ಅವ್ರು ಭಯಪಡ್ಬೇಕಾಗಿಲ್ಲ, ಯಾರೂ ಭಯಪಡ್ಬೇಕಾಗಿಲ್ಲ. ಇಡಿ ಬಂದು ರೇಡ್ ಮಾಡಿದ ತಕ್ಷಣ ಭಯ ಯಾಕೆ?
ನೋಡೋಣ, ಈಗ ತನಿಖೆ ಆಗ್ತಿದೆ. ಆದ್ರೆ ಬೆರಳು ಯಾವಾಗಲೂ ಗೃಹ ಸಚಿವರ ಕಡೆ ತೋರಿಸ್ತಿತ್ತು. ಅವರ ಹಸ್ತಕ್ಷೇಪ ಇದೆ, ಗೃಹ ಇಲಾಖೆ ಅವ್ರ ತಂದೆಯವರಿದ್ದಾರೆ, ಈ ರೀತಿ ಸರ್ಕಾರ ಒಟ್ಟಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ, ಗೃಹ ಸಚಿವರು ಭಾಗಿಗಳಾಗಿದ್ದಾರೆ ಅನ್ನೋ ಒಂದು ಎಲ್ಲ ಒಂದ್ ಕಡೆ ಅವ್ರ ಕಡೆ ಆಪಾದನೆ ಎಲ್ಲ ಕಡೆಯಿಂದಲೂ.
ಫಸ್ಟು ತನಿಖೆ ಆಗಲಿ. ಈಗ ತನಿಖೆ ಆಗಿ ಒಂದೆರಡು ದಿನದಲ್ಲೇ ಅದರ ರಿಪೋರ್ಟ್ ಬಂದೇ ಬರ್ತದೆ. ಅದಾದ್ಮೇಲೆ ನಮ್ಮ ಪಾರ್ಟಿ ರಿಯಾಕ್ಷನ್ಸ್ ಅನ್ನ ನಾವು ಮಾಡ್ತೀವಿ. ಈಗ ತನಿಖೆ ಅಂತೂ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಗೋಲ್ಡ್ ತಗೊಂಡಿರೋದು ನಿಜ, ಕರ್ನಾಟಕಕ್ಕೆ ಬಂದಿರೋದು ನಿಜ, ಅದು ಯಾರ್ಯಾರ ಮನೆ ಬಾಗಿಲ್ಗೆ ಹೋಗಿದೆ ಅದನ್ನ ಪತ್ತೆ ಹಚ್ಚಬೇಕು. ಆಮೇಲೆ ನಾವು ಅದ್ರ ಮೇಲೆ ಕ್ರಮ ಆಗಬೇಕು ಅನ್ನೋ ಒತ್ತಡವನ್ನ ನಾನು ಸರ್ಕಾರದ ಮೇಲೆ ಏರ್ತೀನಿ.
ಈ ಲಿಂಕ್ಗಳೇನಿದೆ ಅಂತ ನನಗೆ ಗೊತ್ತಿಲ್ಲ. ಈಗ ಕೆಲವು ಸಾರಿ ಕೆಲವು ವಿಷಯಗಳು ಬಂದಾಗ ಒಂದೊಂದು ಈ ರೀತಿ ಹೇಳ್ತಕ್ಕಂಥದ್ದು ಇದೆ. ಅದು ಸತ್ಯವೇ ಅಸತ್ಯವೇ ನನಗೆ ಗೊತ್ತಿಲ್ಲ. ಅದರಿಂದಾಗಿ ನಾನು ಆ ಹಿಂದೆ ಹೋಗಿ ಮಾತಾಡೋದಿಲ್ಲ. ಇವತ್ತೇನಾಗಿದೆ, ಅವ್ರು ಭಯಪಡ್ಬೇಕಾಗಿಲ್ಲ, ಯಾರೂ ಭಯಪಡ್ಬೇಕಾಗಿಲ್ಲ. ಇಡಿ ಬಂದು ರೇಡ್ ಮಾಡಿದ ತಕ್ಷಣ ಭಯ ಯಾಕೆ?
ನೋಡೋಣ, ಈಗ ತನಿಖೆ ಆಗ್ತಿದೆ. ಆದ್ರೆ ಬೆರಳು ಯಾವಾಗಲೂ ಗೃಹ ಸಚಿವರ ಕಡೆ ತೋರಿಸ್ತಿತ್ತು. ಅವರ ಹಸ್ತಕ್ಷೇಪ ಇದೆ, ಗೃಹ ಇಲಾಖೆ ಅವ್ರ ತಂದೆಯವರಿದ್ದಾರೆ, ಈ ರೀತಿ ಸರ್ಕಾರ ಒಟ್ಟಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ, ಗೃಹ ಸಚಿವರು ಭಾಗಿಗಳಾಗಿದ್ದಾರೆ ಅನ್ನೋ ಒಂದು ಎಲ್ಲ ಒಂದ್ ಕಡೆ ಅವ್ರ ಕಡೆ ಆಪಾದನೆ ಎಲ್ಲ ಕಡೆಯಿಂದಲೂ ಕೇಳಿ ಬರ್ತಿದೆ.
ಫಸ್ಟು ತನಿಖೆ ಆಗಲಿ. ಈಗ ತನಿಖೆ ಆಗಿ ಒಂದೆರಡು ದಿನದಲ್ಲೇ ಅದರ ರಿಪೋರ್ಟ್ ಬಂದೇ ಬರ್ತದೆ. ಅದಾದ್ಮೇಲೆ ನಮ್ಮ ಪಾರ್ಟಿ ರಿಯಾಕ್ಷನ್ಸ್ ಅನ್ನ ನಾವು ಮಾಡ್ತೀವಿ. ಈಗ ತನಿಖೆ ಅಂತೂ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಗೋಲ್ಡ್ ತಗೊಂಡಿರೋದು ನಿಜ, ಕರ್ನಾಟಕಕ್ಕೆ ಬಂದಿರೋದು ನಿಜ, ಅದು ಯಾರ್ಯಾರ ಮನೆ ಬಾಗಿಲ್ಗೆ ಹೋಗಿದೆ ಅದನ್ನ ಪತ್ತೆ ಹಚ್ಚಬೇಕು. ಆಮೇಲೆ ನಾವು ಅದ್ರ ಮೇಲೆ ಕ್ರಮ ಆಗಬೇಕು ಅನ್ನೋ ಒತ್ತಡವನ್ನ ನಾನು ಸರ್ಕಾರದ ಮೇಲೆ ಏರ್ತೀನಿ.
ಈ ಲಿಂಕ್ಗಳೇನಿದೆ ಅಂತ ನನಗೆ ಗೊತ್ತಿಲ್ಲ. ಈಗ ಕೆಲವು ಸಾರಿ ಕೆಲವು ವಿಷಯಗಳು ಬಂದಾಗ ಒಂದೊಂದು ಈ ರೀತಿ ಹೇಳ್ತಕ್ಕಂಥದ್ದು ಇದೆ. ಅದು ಸತ್ಯವೇ ಅಸತ್ಯವೇ ನನಗೆ ಗೊತ್ತಿಲ್ಲ. ಅದರಿಂದಾಗಿ ನಾನು ಆ ಹಿಂದೆ ಹೋಗಿ ಮಾತಾಡೋದಿಲ್ಲ. ಇವತ್ತೇನಾಗಿದೆ, ಅವ್ರು ಭಯ ಪಡ್ಬೇಕಾಗಿಲ್ಲ, ಯಾರೂ ಭಯ ಪಡ್ಬೇಕಾಗಿಲ್ಲ. ಇಡಿ ಬಂದು ರೇಡ್ ಮಾಡಿದ ತಕ್ಷಣ ಭಯ ಯಾಕೆ?
ನೋಡೋಣ, ಈಗ ತನಿಖೆ ಆಗ್ತಿದೆ. ಆದ್ರೆ ಬೆರಳು ಯಾವಾಗಲೂ ಗೃಹ ಸಚಿವರ ಕಡೆ ತೋರಿಸ್ತಿತ್ತು. ಅವರ ಹಸ್ತಕ್ಷೇಪ ಇದೆ, ಗೃಹ ಇಲಾಖೆ ಅವ್ರ ತಂದೆಯವರಿದ್ದಾರೆ, ಈ ರೀತಿ ಸರ್ಕಾರ ಒಟ್ಟಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ, ಗೃಹ ಸಚಿವರು ಭಾಗಿಗಳಾಗಿದ್ದಾರೆ ಅನ್ನೋ ಒಂದು ಎಲ್ಲ ಒಂದ್ ಕಡೆ ಅವ್ರ ಕಡೆ ಆಪಾದನೆ ಎಲ್ಲ ಕಡೆಯಿಂದನೂ ಕೇಳಿ ಬರ್ತಿದೆ.
ಫಸ್ಟು ತನಿಖೆ ಆಗಲಿ. ಈಗ ತನಿಖೆ ಆಗಿ ಒಂದೆರಡು ದಿನದಲ್ಲಿ ಅದರ ರಿಪೋರ್ಟ್ ಬಂದೇ ಬರ್ತದೆ. ಅದಾದ್ಮೇಲೆ ನಮ್ಮ ಪಾರ್ಟಿ ರಿಯಾಕ್ಷನ್ಸ್ ಅನ್ನ ನಾವು ಮಾಡ್ತೀವಿ. ಈಗ ತನಿಖೆ ಅಂತೂ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಗೋಲ್ಡ್ ತಗೊಂಡಿರೋದು ನಿಜ, ಕರ್ನಾಟಕಕ್ಕೆ ಬಂದಿರೋದು ನಿಜ, ಅದು ಯಾರ್ಯಾರ ಮನೆ ಬಾಗಿಲ್ಗೆ ಹೋಗಿದೆ ಅದನ್ನ ಪತ್ತೆ ಹಚ್ಚಬೇಕು. ಆಮೇಲೆ ನಾವು ಅದ್ರ ಮೇಲೆ ಕ್ರಮ ಆಗಬೇಕು ಅನ್ನೋ ಒತ್ತಡವನ್ನ ನಾನು ಸರ್ಕಾರದ ಮೇಲೆ ಏರ್ತೀನಿ.
ಈ ಲಿಂಕ್ಗಳೇನಿದೆ ಅಂತ ನನಗೆ ಗೊತ್ತಿಲ್ಲ. ಈಗ ಕೆಲವು ಸಾರಿ ಕೆಲವು ವಿಷಯಗಳು ಬಂದಾಗ ಒಂದೊಂದು ಈ ರೀತಿ ಹೇಳ್ತಕ್ಕಂಥದ್ದು ಇದೆ. ಅದು ಸತ್ಯವೇ ಅಸತ್ಯವೇ ನನಗೆ ಗೊತ್ತಿಲ್ಲ. ಅದರಿಂದಾಗಿ ನಾನು ಆ ಹಿಂದೆ ಹೋಗಿ ಮಾತಾಡೋದಿಲ್ಲ. ಇವತ್ತೇನಾಗಿದೆ, ಅವ್ರು ಭಯ ಪಡ್ಬೇಕಾಗಿಲ್ಲ, ಯಾರೂ ಭಯ ಪಡ್ಬೇಕಾಗಿಲ್ಲ. ಇಡಿ ಬಂದು ರೇಡ್ ಮಾಡಿದ ತಕ್ಷಣ ಭಯ ಯಾಕೆ?
ನೋಡೋಣ, ಈಗ ತನಿಖೆ ಆಗ್ತಿದೆ. ಆದ್ರೆ ಬೆರಳು ಯಾವಾಗಲೂ ಗೃಹ ಸಚಿವರ ಕಡೆ ತೋರಿಸ್ತಿತ್ತು. ಅವರ ಹಸ್ತಕ್ಷೇಪ ಇದೆ, ಗೃಹ ಇಲಾಖೆ ಅವ್ರ ತಂದೆಯವರಿದ್ದಾರೆ, ಈ ರೀತಿ ಸರ್ಕಾರ ಒಟ್ಟಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ, ಗೃಹ ಸಚಿವರು ಭಾಗಿಗಳಾಗಿದ್ದಾರೆ ಅನ್ನೋ ಒಂದು ಎಲ್ಲ ಒಂದ್ ಕಡೆ ಅವ್ರ ಕಡೆ ಆಪಾದನೆ ಎಲ್ಲ ಕಡೆಯಿಂದನೂ ಕೇಳಿ ಬರ್ತಿದೆ.
ಫಸ್ಟು ತನಿಖೆ ಆಗಲಿ. ಈಗ ತನಿಖೆ ಆಗಿ ಒಂದೆರಡು ದಿನದಲ್ಲಿ ಅದರ ರಿಪೋರ್ಟ್ ಬಂದೇ ಬರ್ತದೆ. ಅದಾದ್ಮೇಲೆ ನಮ್ಮ ಪಾರ್ಟಿ ರಿಯಾಕ್ಷನ್ಸ್ ಅನ್ನ ನಾವು ಮಾಡ್ತೀವಿ. ಈಗ ತನಿಖೆ ಅಂತೂ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಗೋಲ್ಡ್ ತಗೊಂಡಿರೋದು ನಿಜ, ಕರ್ನಾಟಕಕ್ಕೆ ಬಂದಿರೋದು ನಿಜ, ಅದು ಯಾರ್ಯಾರ ಮನೆ ಬಾಗಿಲ್ಗೆ ಹೋಗಿದೆ ಅದನ್ನ ಪತ್ತೆ ಹಚ್ಚಬೇಕು. ಆಮೇಲೆ ನಾವು ಅದ್ರ ಮೇಲೆ ಕ್ರಮ ಆಗಬೇಕು ಅನ್ನೋ ಒತ್ತಡವನ್ನ ನಾನು ಸರ್ಕಾರದ ಮೇಲೆ ಏರ್ತೀನಿ.
ಈ ಲಿಂಕ್ಗಳೇನಿದೆ ಅಂತ ನನಗೆ ಗೊತ್ತಿಲ್ಲ. ಈಗ ಕೆಲವು ಸಾರಿ ಕೆಲವು ವಿಷಯಗಳು ಬಂದಾಗ ಒಂದೊಂದು ಈ ರೀತಿ ಹೇಳ್ತಕ್ಕಂಥದ್ದು ಇದೆ. ಅದು ಸತ್ಯವೇ ಅಸತ್ಯವೇ ನನಗೆ ಗೊತ್ತಿಲ್ಲ. ಅದರಿಂದಾಗಿ ನಾನು ಆ ಹಿಂದೆ ಹೋಗಿ ಮಾತಾಡೋದಿಲ್ಲ. ಇವತ್ತೇನಾಗಿದೆ, ಅವ್ರು ಭಯ ಪಡ್ಬೇಕಾಗಿಲ್ಲ, ಯಾರೂ ಭಯ ಪಡ್ಬೇಕಾಗಿಲ್ಲ. ಇಡಿ ಬಂದು ರೇಡ್ ಮಾಡಿದ ತಕ್ಷಣ ಭಯ ಯಾಕೆ?
ನೋಡೋಣ, ಈಗ ತನಿಖೆ ಆಗ್ತಿದೆ. ಆದ್ರೆ ಬೆರಳು ಯಾವಾಗಲೂ ಗೃಹ ಸಚಿವರ ಕಡೆ ತೋರಿಸ್ತಿತ್ತು. ಅವರ ಹಸ್ತಕ್ಷೇಪ ಇದೆ, ಗೃಹ ಇಲಾಖೆ ಅವ್ರ ತಂದೆಯವರಿದ್ದಾರೆ, ಈ ರೀತಿ ಸರ್ಕಾರ ಒಟ್ಟಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ, ಗೃಹ ಸಚಿವರು ಭಾಗಿಗಳಾಗಿದ್ದಾರೆ ಅನ್ನೋ ಒಂದು ಎಲ್ಲ ಒಂದ್ ಕಡೆ ಅವ್ರ ಕಡೆ ಆಪಾದನೆ ಎಲ್ಲ ಕಡೆಯಿಂದಲೂ ಕೇಳಿ ಬರ್ತಿದೆ.
ಫಸ್ಟು ತನಿಖೆ ಆಗಲಿ. ಈಗ ತನಿಖೆ ಆಗಿ ಒಂದೆರಡು ದಿನದಲ್ಲಿ ಅದರ ರಿಪೋರ್ಟ್ ಬಂದೇ ಬರ್ತದೆ. ಅದಾದ್ಮೇಲೆ ನಮ್ಮ ಪಾರ್ಟಿ ರಿಯಾಕ್ಷನ್ಸ್ ಅನ್ನ ನಾವು ಮಾಡ್ತೀವಿ. ಈಗ ತನಿಖೆ ಅಂತೂ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಗೋಲ್ಡ್ ತಗೊಂಡಿರೋದು ನಿಜ, ಕರ್ನಾಟಕಕ್ಕೆ ಬಂದಿರೋದು ನಿಜ, ಅದು ಯಾರ್ಯಾರ ಮನೆ ಬಾಗಿಲ್ಗೆ ಹೋಗಿದೆ ಅದನ್ನ ಪತ್ತೆ ಹಚ್ಚಬೇಕು. ಆಮೇಲೆ ನಾವು ಅದ್ರ ಮೇಲೆ ಕ್ರಮ ಆಗಬೇಕು ಅನ್ನೋ ಒತ್ತಡವನ್ನ ನಾನು ಸರ್ಕಾರದ ಮೇಲೆ ಏರ್ತೀನಿ. ನಾವು
ಈ ಲಿಂಕ್ಗಳೇನಿದೆ ಅಂತ ನನಗೆ ಗೊತ್ತಿಲ್ಲ. ಈಗ ಕೆಲವು ಸಾರಿ ಕೆಲವು ವಿಷಯಗಳು ಬಂದಾಗ ಒಂದೊಂದು ಈ ರೀತಿ ಹೇಳ್ತಕ್ಕಂಥದ್ದು ಇದೆ. ಅದು ಸತ್ಯವೇ ಅಸತ್ಯವೇ ನನಗೆ ಗೊತ್ತಿಲ್ಲ. ಅದರಿಂದಾಗಿ ನಾನು ಆ ಹಿಂದೆ ಹೋಗಿ ಮಾತಾಡೋದಿಲ್ಲ. ಇವತ್ತೇನಾಗಿದೆ, ಅವ್ರು ಭಯಪಡ್ಬೇಕಾಗಿಲ್ಲ, ಯಾರೂ ಭಯಪಡ್ಬೇಕಾಗಿಲ್ಲ. ಇಡಿ ಬಂದು ರೇಡ್ ಮಾಡಿದ ತಕ್ಷಣ ಭಯ ಯಾಕೆ?
ನೋಡೋಣ, ಈಗ ತನಿಖೆ ಆಗ್ತಿದೆ. ಆದ್ರೆ ಬೆರಳು ಯಾವಾಗ್ಲೂ ಗೃಹ ಸಚಿವರ ಕಡೆ ತೋರಿಸ್ತಿತ್ತು. ಅವರ ಹಸ್ತಕ್ಷೇಪ ಇದೆ, ಗೃಹ ಇಲಾಖೆ ಅವ್ರ ತಂದೆಯವರಿದ್ದಾರೆ, ಈ ರೀತಿ ಸರ್ಕಾರ ಒಟ್ಟಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ, ಗೃಹ ಸಚಿವರು ಭಾಗಿಗಳಾಗಿದ್ದಾರೆ ಅನ್ನೋ ಒಂದು ಎಲ್ಲ ಒಂದ್ ಕಡೆ ಅವ್ರ ಕಡೆ ಆಪಾದನೆ ಎಲ್ಲ ಕಡೆಯಿಂದಲೂ ಕೇಳಿ ಬರ್ತಿದೆ.
ಫಸ್ಟು ತನಿಖೆ ಆಗಲಿ. ಈಗ ತನಿಖೆ ಆಗಿ ಒಂದೆರಡು ದಿನದಲ್ಲಿ ಅದರ ರಿಪೋರ್ಟ್ ಬಂದೇ ಬರ್ತದೆ. ಅದಾದ್ಮೇಲೆ ನಮ್ಮ ಪಾರ್ಟಿ ರಿಯಾಕ್ಷನ್ಸ್ ಅನ್ನ ನಾವು ಮಾಡ್ತೀವಿ. ಈಗ ತನಿಖೆ ಅಂತೂ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಗೋಲ್ಡ್ ತಗೊಂಡಿರೋದು ನಿಜ, ಕರ್ನಾಟಕಕ್ಕೆ ಬಂದಿರೋದು ನಿಜ, ಅದು ಯಾರ್ಯಾರ ಮನೆ ಬಾಗಿಲ್ಗೆ ಹೋಗಿದೆ ಅದನ್ನ ಪತ್ತೆ ಹಚ್ಚಬೇಕು. ಆಮೇಲೆ ನಾವು ಅದ್ರ ಮೇಲೆ ಕ್ರಮ ಆಗಬೇಕು ಅನ್ನೋ ಒತ್ತಡವನ್ನ ನಾನು ಸರ್ಕಾರದ ಮೇಲೆ ಏರ್ತೀನಿ. ನಾವು
ಈ ಲಿಂಕ್ಗಳೇನಿದೆ ಅಂತ ನನಗೆ ಗೊತ್ತಿಲ್ಲ. ಈಗ ಕೆಲವು ಸಾರಿ ಕೆಲವು ವಿಷಯಗಳು ಬಂದಾಗ ಒಂದೊಂದು ಈ ರೀತಿ ಹೇಳ್ತಕ್ಕಂಥದ್ದು ಇದೆ. ಅದು ಸತ್ಯವೇ ಅಸತ್ಯವೇ ನನಗೆ ಗೊತ್ತಿಲ್ಲ. ಅದರಿಂದಾಗಿ ನಾನು ಆ ಹಿಂದೆ ಹೋಗಿ ಮಾತಾಡೋದಿಲ್ಲ. ಇವತ್ತೇನಾಗಿದೆ, ಅವ್ರು ಭಯಪಡ್ಬೇಕಾಗಿಲ್ಲ, ಯಾರೂ ಭಯಪಡ್ಬೇಕಾಗಿಲ್ಲ. ಇಡಿ ಬಂದು ರೇಡ್ ಮಾಡಿದ ತಕ್ಷಣ ಭಯ ಯಾಕೆ?
ನೋಡೋಣ, ಈಗ ತನಿಖೆ ಆಗ್ತಿದೆ. ಆದ್ರೆ ಬೆರಳು ಯಾವಾಗ್ಲೂ ಗೃಹ ಸಚಿವರ ಕಡೆ ತೋರಿಸ್ತಿತ್ತು. ಅವರ ಹಸ್ತಕ್ಷೇಪ ಇದೆ, ಗೃಹ ಇಲಾಖೆ ಅವ್ರ ತಂದೆಯವರಿದ್ದಾರೆ, ಈ ರೀತಿ ಸರ್ಕಾರ ಒಟ್ಟಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ, ಗೃಹ ಸಚಿವರು ಭಾಗಿಗಳಾಗಿದ್ದಾರೆ ಅನ್ನೋ ಒಂದು ಎಲ್ಲ ಒಂದ್ ಕಡೆ ಅವ್ರ ಕಡೆ ಆಪಾದನೆ ಎಲ್ಲ ಕಡೆಯಿಂದಲೂ ಕೇಳಿ ಬರ್ತಿದೆ.
ಫಸ್ಟು ತನಿಖೆ ಆಗಲಿ. ಈಗ ತನಿಖೆ ಆಗಿ ಒಂದೆರಡು ದಿನದಲ್ಲಿ ಅದರ ರಿಪೋರ್ಟ್ ಬಂದೇ ಬರ್ತದೆ. ಅದಾದ್ಮೇಲೆ ನಮ್ಮ ಪಾರ್ಟಿ ರಿಯಾಕ್ಷನ್ಸ್ ಅನ್ನ ನಾವು ಮಾಡ್ತೀವಿ. ಈಗ ತನಿಖೆ ಅಂತೂ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ಗೋಲ್ಡ್ ತಗೊಂಡಿರೋದು ನಿಜ, ಕರ್ನಾಟಕಕ್ಕೆ ಬಂದಿರೋದು ನಿಜ, ಅದು ಯಾರ್ಯಾರ ಮನೆ ಬಾಗಿಲ್ಗೆ ಹೋಗಿದೆ ಅದನ್ನ ಪತ್ತೆ ಹಚ್ಚಬೇಕು. ಆಮೇಲೆ ನಾವು ಅದ್ರ ಮೇಲೆ ಕ್ರಮ ಆಗಬೇಕು ಅನ್ನೋ ಒತ್ತಡವನ್ನ ನಾನು ಸರ್ಕಾರದ ಮೇಲೆ ಏರ್ತೀನಿ.
ಈ ಲಿಂಕ್ಗಳೇನಿದೆ ಅಂತ ನನಗೆ ಗೊತ್ತಿಲ್ಲ. ಈಗ ಕೆಲವು ಸಾರಿ ಕೆಲವು ವಿಷಯಗಳು ಬಂದಾಗ ಒಂದೊಂದು ಈ ರೀತಿ ಹೇಳ್ತಕ್ಕಂಥದ್ದು ಇದೆ. ಅದು ಸತ್ಯವೇ ಅಸತ್ಯವೇ ನನಗೆ ಗೊತ್ತಿಲ್ಲ. ಅದರಿಂದಾಗಿ ನಾನು ಆ ಹಿಂದೆ ಹೋಗಿ ಮಾತಾಡೋದಿಲ್ಲ. ಇವತ್ತೇನಾಗಿದೆ, ಅವ್ರು ಭಯ ಪಡ್ಬೇಕಾಗಿಲ್ಲ, ಯಾರೂ ಭಯ ಪಡ್ಬೇಕಾಗಿಲ್ಲ. ಇಡಿ ಬಂದು ರೇಡ್ ಮಾಡಿದ ತಕ್ಷಣ ಭಯ ಯಾಕೆ?
ನೋಡೋಣ, ಈಗ ತನಿಖೆ ಆಗ್ತಿದೆ. ಆದ್ರೆ ಬೆರಳು ಯಾವಾಗಲೂ ಗೃಹ ಸಚಿವರ ಕಡೆ ತೋರಿಸ್ತಿತ್ತು. ಅವರ ಹಸ್ತಕ್ಷೇಪ ಇದೆ, ಗೃಹ ಇಲಾಖೆ ಅವ್ರ ತಂದೆಯವರಿದ್ದಾರೆ, ಈ ರೀತಿ ಸರ್ಕಾರ ಒಟ್ಟಾರೆ ಇದರಲ್ಲಿ ಭಾಗಿಗಳಾಗಿದ್ದಾರೆ, ಗೃಹ ಸಚಿವರು ಭಾಗಿಗಳಾಗಿದ್ದಾರೆ ಅನ್ನೋ ಒಂದು ಎಲ್ಲ ಒಂದ್ ಕಡೆ ಅವ್ರ ಕಡೆ ಆಪಾದನೆ ಎಲ್ಲ ಕಡೆಯಿಂದಲೂ ಕೇಳಿ ಬರ್ತದೆ.